ಮೇಡಮ್, ಏನಿಲ್ಲ, ಈಗ ಮೊದಲು ಟೇಕಲ್ ಮತ್ತು ಮಾಸ್ತಿ ವ್ಯಾಪ್ತಿಯಲ್ಲಿ ಹೊರ ರಾಜ್ಯಗಳಿಂದ ಬದುಕು ಕಟ್ಟಿಕೊಂಡು ಬರೋದಂದ್ರೆ ನಿರಂತರವಾಗಿ ಸಾವಾಗ್ತಾ ಇದೆ. ನಾವು ಅವ್ರ ಗಣಿಗಾರಿಕೆನ ಅಕ್ರಮ ಸಕ್ರಮವಾಗಿದ್ರೆ ನಡೆಸಿ ಅಂತ ಬೇಡ ಅಂತ ಹೇಳ್ತಾರೆ. ಗೋಮಾಳದಲ್ಲಿ ನಡೀತಾ ಇದೆ, ಅರಣ್ಯ ಇಲಾಖೆಯಲ್ಲಿ ನಡೀತಾ ಇದೆ, ಹುಲ್ಲುತೋಪುಗಳಲ್ಲಿದೆ. ಆದರೆ ಆ ಕಾರ್ಮಿಕರಿಗೆ ಬೆಲೆ ಇಲ್ವಾ? ಟಿಪ್ಪರ್ಗಳು ಹೋದ್ರೂ ಸಾಯ್ತಾ ಇದ್ದಾರೆ ಜನ. ಅಲ್ಲಿ ಶಿವಮೊಗ್ಗದಲ್ಲಿ ಸಿಕ್ಕರು ಸಾಯ್ತಾ ಇದ್ದಾರೆ. ವರ್ಷಕ್ಕೆ ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 5ರಿಂದ 10 ಜನ ಬಲಿ ತಗೊಳ್ತಾರೆ. ಅದು ಮಾಸ್ತಿ ಮತ್ತು ಟೇಕಲ್ ವ್ಯಾಪ್ತಿಯಲ್ಲಿ ಆ ಸಮಸ್ಯೆ ಆದರೆ, ಇನ್ನೊಂದು ಸಮಸ್ಯೆ ಇಲ್ಲಿ ಕೂಗಳತೆ ದೂರದಲ್ಲಿರೋದು ನುಸಿಗೆರೆ ಪಂಚಾಯಿತಿ. ಅಲ್ಲಿ ಒಂದು ನೋಡಿ, ಈ ನೀರು ಕೆಮಿಕಲ್ ನೀರು, ಅದು ಒಳ್ಳೆ ನೀರು. ಆ ನೀರನ್ನು ಕುಡಿದು ಜನ ಸಾಮಾನ್ಯ ಇರುತ್ತೆ. ಪರಿಸರ ಇಲಾಖೆಯವರು, ಆರೋಗ್ಯ ಇಲಾಖೆಯವರು, ಸಂಬಂಧಪಟ್ಟ ಇಲಾಖೆಯವರು ಹೇಳ್ತಾರೆ, ನಾವು ಅದನ್ನು ಪ್ರಯೋಗಾಲಯ ಕಳಿಸಿದ್ದೀವಿ ಅಂತ ಹೇಳ್ತಾರೆ. ಆದರೆ ಆ ಕಲುಷಿತ ನೀರು, ವಿಷಪೂರಿತ ನೀರು ಎಲ್ಲಿ ಬರ್ತಾ ಇದೆ? ಮೊದಲು ಕಾರ್ಖಾನೆ ಆಗದಾಗ ಎಲ್ಲಿ ಬರ್ತಾ ಇಲ್ಲ ನಮಗೆ. ನಾವು ಒಳ್ಳೆ ನೀರೇ ಕುಡಿತಾ ಇದ್ವಿ. ಆ ಮಳೆ ನೀರು ಬಿದ್ದು ಕಲ್ಲುಗಳಲ್ಲಿ ನೀರು ಎತ್ಕೊಂಡು ಕುಡಿತಾ ಇದ್ವಿ, ಬೊಕ್ಸೆ ನೀರು ಕುಡಿದು ಆರೋಗ್ಯವಾಗಿದ್ವಿ. ಈಗ ಕೃಷಿ ಭೂಮಿ ಕೊಟ್ಟಿದ್ದ ತಪ್ಪಿಗೆ ಇವತ್ತು ನಾವು ಏನಾಗ್ತಾರೆ, ಅನಾರೋಗ್ಯ. ಮಂಗಳೂರು ಎಂಡೋಸಲ್ಫಾನ್ ಏನಾಯಿತು, ಸೇಮ್ ಪರಿಸ್ಥಿತಿ ಆಗುತ್ತೆ ಮೇಡಮ್. ದಯವಿಟ್ಟು ಅದನ್ನ ನೀವು ಗಂಭೀರವಾಗಿ ಪರಿಗಣಿಸಿ. ನಾವು ಎರಡು ಪಾಯಿಂಟನ್ನು ಅದನ್ನು ಗಂಭೀರವಾಗಿ, ಒಂದು ಟೇಕಲ್ ಮಾಸ್ತಿ ವ್ಯಾಪ್ತಿ, ಯಾರೇ ಗಣಿಗಾರಿಕೆ ನಡೆಸಲಿ, ಅದೇ ಹೇಳ್ತೀವಿ, ಕ್ರಿಮಿನಲ್ ಕೇಸ್ ಹಾಕಿ ಪರವಾಗಿಲ್ಲ. ಏನು ನಿಮ್ಮನ್ನ ವರ್ಗಾವಣೆ ಮಾಡಿದ್ರೆ ಬೇರೆ ತಾಲೂಕು ಆಫೀಸ್ಗೆ ಹೋಗ್ತೀರಾ ಹೊರತು ನೀವು ಎಲ್ಲಿ ಬೇರೆ ಕಡೆ ಹೋಗೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಗ್ರೀನ್ ಬೆಲೆ ಕೊಟ್ಟರೆ ಅದೆಷ್ಟೇ ರಾಜಕೀಯ ಒತ್ತಡ ಇರಲಿ, ರಾಜಕೀಯ ಬಗ್ಗೆ ನಮ್ಗೆ ಬೇಕಾಗಿಲ್ಲ. ನಾವು ಕೇಳ್ತಾ ಇರೋದು ಬಡ ರೈತ ಕೂಲಿ ಕಾರ್ಮಿಕರ ಜೀವ ಉಳಿಬೇಕು. ಇಲ್ಲಿ ನುಸಿಗೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅವರು ಪರಿಸರ ಇಲಾಖೆ ಅವ್ರು ಕೇಳಿದ್ರೆ ವರದಿ ಕೊಡ್ತೀವಿ, ಯಾವಾಗ ವರದಿ ಬರ್ತದೆ? ಆ ಫ್ಯಾಕ್ಟ್ರಿಗಳವ್ರು ಹೆಂಗಿದ್ದಾರೆ ಅಂದರೆ ಒಳಗಡೆ ಯಾರನ್ನೂ ಬಿಡಲ್ಲ ಮೇಡಮ್, ಯಾರನ್ನೂ ಬಿಡಲ್ಲ. ಇಲ್ಲ, ಆ ಕಲುಷಿತ ನೀರು ಎಲ್ಲಿ ಹೋಗ್ತಾ ಇದೆ? ಯಾಕಂದ್ರೆ 1800 2000 ಅಡಿ ನಾವು ಬೋರ್ವೆಲ್ ಕೊಡಿದಾಗ ಅಲ್ಲಿ 1800 ಅಡಿದಲ್ಲೂ ಕೆಮಿಕಲ್ ನೀರು ಬಂದರೆ ಎಲ್ಲಿ ಬರ್ತಾ ಇದೆ? ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಅದ್ರ ಮೇಲೆ ಸರ್ಕಾರಿ ಆಸ್ತಿಗಳನ್ನ ಉಳಿಸಿ ಕುರಿಗಾಯಿ ಮೀಸಲಿದೆ ಅಂದರೆ, ಯಾಕಂದರೆ ಇವಾಗ ಕೃಷಿ ಕ್ಷೇತ್ರ ಇವಾಗ ದಿನೇ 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 ಹಿಂದೆ ಹೋಗ್ತಾ ಇದೆ. ನಮ್ಗೇನಾದ್ರೂ ನೀವು ಕುರಿಗಾಯಿ ಜಮೀನು ಕೊಡಿಲ್ಲ ಅಂತಂದರೆ ನಾಳೆ ಬೆಳಗ್ಗೆ ನಾವು ಇವಾಗ ನೇಪಾಳ ಆಗಿದೆ ನೋಡಿ, ಕೈ ಎತ್ಕೊಳ್ಬೇಕಾಗುತ್ತೆ ಅಲ್ಲ, ಖಂಡಿತವಾಗ್ಲೂ ಮೇಡಮ್. ಯಾಕಂದರೆ ಉದ್ಯೋಗ ಮೊನ್ನೆ ಆಗಿರೋಂಥ ಒಂದು BLO KAS exam ಬರ್ದಿದ್ದಾರೆ, AC post ಕೊಡೋಕೆ ಹತ್ತು ಅದು ನಮ್ಮ ಕೋಲಾರ ಹುಡುಗನೇ ಎಲ್ಲ ಖಂಡಿತವಾಗ್ಲೂ BLO ನಾನು ಡಾಕ್ಯುಮೆಂಟ್ ಕೊಡ್ತೀನಿ. ಅವ್ನು AC ಕೊಡ್ರಿ, AC ಇದಕ್ಕೆ ಅದು ಏನೋ 4 ಜನ ಇದ್ದಾರೆ, ಅದ್ರಲ್ಲಿ ಎರಡೇ ಪೋಸ್ಟ್ ಇರೋದು. ಆ 2 ಪೋಸ್ಟಲ್ಲಿ ಆ ಥರ ಗ್ಯಾರಂಟಿ ಇಲ್ಲ, ಕೊಟ್ಟಿದ್ದು ದುಡ್ಡು ಬರಲ್ಲ. ಇನ್ನು ನಾವು ಹೇಳೋದಂದ್ರೆ ಫ್ಯಾಕ್ಟ್ರಿಗಳಾಗ್ತಾ ಇದೆ, ಉದ್ಯೋಗ ಸಿಗ್ತಾ ಇಲ್ಲ.
ಕಷ್ಟಪಟ್ಟು ಓದ್ತೀವಿ. 400 ಜನ PSI ಹಿಂಗೆ ಇದ್ದಾರೆ, ಇನ್ನೂ ಅಂತ ಇದ್ದಾರೆ. ಅದೆಲ್ಲ ಆಗಬಾರ್ದು. ನೆಕ್ಸ್ಟ್ ನಾವು ಕುರಿ ಕೋಳಿ ಮೇಯಿಸ್ಕೊಳ್ಬೇಕಾದ್ರೆ ನಮ್ಗೆ ಗೋಮಾಳ ಕೊಡ್ರಿ. ಬದುಕು ಕಟ್ಟಿಕೊಳ್ಳಲು ಬರುವ ಹೊರ ರಾಜ್ಯದ ಕಾರ್ಮಿಕರನ್ನು ಬಲಿ ಪಡೆಯುತ್ತಿರುವ ಟೇಕಲ್ ಮಾಸ್ತಿ ವ್ಯಾಪ್ತಿಯ ಅಕ್ರಮ ಗಣಿಗಾರಿಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲು ಗಣಿ ಅಧಿಕಾರಿಗಳಿಗೆ ಮತ್ತು ಗಣಿ ಸಚಿವರಿಗೆ ತಾಕತ್ತಿಲ್ವಾ? ಯಾಕಂದರೆ ಪ್ರತಿ ವರ್ಷ ಒಂದಲ್ಲ ಒಂದು ಜೀವ ಆ ಒಂದು ಅಕ್ರಮ ಗಣಿಗಾರಿಕೆಗೆ ಬಲಿ ಆಗ್ತಾನೇ ಇರ್ತದೆ. ಅವರ ಪ್ರಾಣ ಛಿದ್ರ ಛಿದ್ರವಾಗ್ತಾ ಇದೆ, ಅವರ ದೇಹ ಛಿದ್ರ ಛಿದ್ರವಾಗ್ತಾ ಇದ್ರು. ಆದರೆ ಅಲ್ಲಿನ ಗಣಿ ನಡೆಸುವಂಥ ಮಾಲೀಕರಿಗೆ ಮಾನವೀಯತೆ ಅನ್ನೋದು ಮರೆಯಾಗಿದೆ. ಒಂದು ಕಡೆ ಗಣಿಯಲ್ಲಿ ಆ ಕೂಲಿ ಕಾರ್ಮಿಕರ ಬಲಿ ಪಡಿತಾರೆ, ಇನ್ನೊಂದು ಕಡೆ ಆ ಟಿಪ್ಪರ್ ಹಾವಳಿಯಿಂದ ನಿರಂತರವಾಗಿ ಅಪಘಾತಗಳಾಗಿ ಬದುಕು ಬಾಳಬೇಕಾದ ಯುವ ಜನತೆ ಬಲಿ ಪಡುತ್ತಾರೆ. ಆ ಒಂದು ಸಮಸ್ಯೆ ಅಲ್ಲಿ ಆದ ಗಣಿಗಾರಿಕೆ ಆದರೆ, ಇನ್ನು ಇಲ್ಲಿ ನುಸಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆ ಕೈಗಾರಿಕೆಗಳ ಮಾಲೀಕರ ನಿರ್ಲಕ್ಷ್ಯ ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೃಷಿ ಭೂಮಿ ಕೊಟ್ಟ ತಪ್ಪಿಗೆ ಅಲ್ಲಿ ಸುಮಾರು ಹತ್ತಾರು ಹಳ್ಳಿಯ ರೈತ ಕೂಲಿ ಕಾರ್ಮಿಕರು ಇವತ್ತು ವಿಷ ನೀರನ್ನು ಸೇವನೆ ಮಾಡ್ತಾರೆ. ಯಾವ ಕೊಳವೆ ಬಾವಿಯಲ್ಲಿ ನೋಡಿ ವಿಷ ನೀರು, ವಿಷ ನೀರು, ವಿಷ ನೀರು. ಅದನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಪರಿಸರ ಇಲಾಖೆ, ಆರೋಗ್ಯ ಇಲಾಖೆ ವಿಫಲವಾಗಿದೆ. ನಾವು ಕೇಳ್ತಾ ಇರೋದಂದರೆ, ಅಕ್ರಮ ಗಣಿಗಾರಿಕೆಯಿಂದ ಜೀವ ಉಳಿಸಬೇಕು, ರೈತರ ಬೆಳೆ, ಅಮಾಯಕರ ಪ್ರಾಣವನ್ನು ಉಳಿಸಬೇಕು. ನುಸಿಗೆರೆ ಗ್ರಾಮ ಪಂಚಾಯಿತಿಯಲ್ಲಿನ ತರಕಾರಿಗಳ ವಿಷ ಆಹಾರ ಮತ್ತು ನೀರನ್ನು ಸಂಪೂರ್ಣವಾಗಿ ಶುದ್ಧೀಕರಣ ಮಾಡಬೇಕು. ಆ ಒಂದು ವಿಷ ಹಾನಿಕಾರಕ ಮಾಡುತ್ತಿರುವ ಕಾರ್ಖಾನೆಗಳ ವಿರುದ್ಧ ಕ್ರಮ ಕೈಗೊಂಡು, ಇಲ್ಲ ಕಾರ್ಖಾನೆಗಳ ಸಂಪೂರ್ಣ ಮುಚ್ಚಿಬಿಡಿ. ನಾವು ಕೇಳ್ತಾ ಇಲ್ಲ, ಅವರೇನು ಇಲ್ಲ ಸ್ಥಳೀಯರಿಗೆ ಉದ್ಯೋಗ ಕೊಡ್ತಲ್ಲ, ರೈತ ಮಕ್ಕಳಿಗೆ ಕೊಡ್ತಾ ಇಲ್ಲ. ಇವತ್ತು ಇರುವಂತಹ ಭೂಮಿಯಲ್ಲಿ ಕಷ್ಟಪಟ್ಟು ಬೆಳೀತಾ ಇರುವ ಬೆಳೆಗಳು ವಿಷ ಹಾಕಾಗ್ತಾ ಇದೆ. ನಾವು ಮಾರ್ಕೆಟಿಗೆ ತಗೊಂಡು ಎಂದು ಮಾರಬೇಕು? ಏನಾದ್ರೂ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸದೇ ಇದ್ದರೆ, ಆ ಮಂಗಳೂರಿನಲ್ಲಿ ಅದು ಎಂಡೋಸಲ್ಫಾನ್ ಯಾವ ರೀತಿಯಾಗಿ ಇವತ್ತು ಹುಟ್ಟೋ ಮಕ್ಕಳು ಸಹ ಅಂಗವಿಕಲರಾಗಿದ್ರೆ, ಅದೇ ಪರಿಸ್ಥಿತಿ ಮಾಲೂರು ತಾಲೂಕಿಗೆ ಬರ್ತದೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯನ್ನು ಜನಸಾಮಾನ್ಯರಿಗೆ ನೀಡುವ ಮುಖಾಂತರ ಮಾನ್ಯ ಮಾಲೂರು ಶಾಸಕರಾದಂಥ ಕೆ.ವಿ. ನಂಜೇಗೌಡರು ಸಾಹೇಬರು ನಾವು ಮನವಿ ಮಾಡ್ತಾ ಇದ್ದೀವಿ. ಟೇಕಲ್ ಮಾಸ್ತಿ ವ್ಯಾಪ್ತಿಯಲ್ಲಿ ಕಾರ್ಮಿಕರ ಒಂದು ಪ್ರಾಣವನ್ನು ರಕ್ಷಣೆ ಮಾಡಿ, ಜೊತೆಗೆ ಈ ನುಸಿಗೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಿಷ ಅನಿಲ ಒಂದು ನೀರನ್ನು, ಕಲುಷಿತ ನೀರನ್ನು ಸಂಪೂರ್ಣವಾಗಿ ತನಿಖೆ ಮಾಡಲು ಒಂದು ವಿಶೇಷ ತಂಡ ರಚನೆ ಮಾಡಬೇಕಂತಲ್ಲಿ ಮಾನ್ಯ ಶಾಸಕರನ್ನು, ತಾಲೂಕು ದಂಡಾಧಿಕಾರಿಗಳನ್ನು ಒತ್ತಾಯ ಮಾಡ್ತಾರೆ.